ಏನು ಬೆಲೆ ಕಟ್ಟಿದ್ರಿ ಈ ಸಲ?
ಓಕೆ, ಐದೂವರೆ ಕಟ್ಟಿದ್ದೀವಿ ನೋಡಿ.
ಹಾಂ, ಐದುವರೆನಾ? ವಾತ್ ಮರಿನಾ?
ಹ್ಞೂ
ಬೆಳಗ್ಗೆ ಬಂದ್ರ?
ಹಾಂ.
ಏನು ರಾಮಯ್ಯ ಬಂದಾರ?
ಹಾ, ರಾಮಣ್ಣವ್ರು ಬಂದವ್ರೆ.
ಹಾಂ, ಏನು ಬೆಲೆ ಕಟ್ಟಿದಿರಿ ನೀವು?
ಇವ ಹದಿಮೂರುವರೆ.
ಎರಡಕ್ಕೂ ವಾತ್ ಮರಿನಾ?
ಹಾ, ಎರಡಕ್ಕೂ ಹದಿಮೂರುವರೆ. ಹಾ, ಹದಿಮೂರುವರೆ ಹೋದ್ ಮರಿಗಳು.
ಹೌದಾ?
ಏ ಸುಮ್ಕರ್.
ಏ ಇಲ್ಲ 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 ಇಲ್ಲ, ಅವ್ರಿಗೆ ಕೇಳ್ತೀನಿ, ಅವ್ರಿಗೆ ಕೇಳ್ತೀನಿ, ಅವ್ ಅವ್ರಿಗೆ ಕೇಳ್ತೀನಿ. ಅವ್ರು ಹೇಳು, ಅವ್ರು ಅವ್ರ ಅವ ಅವ್ ಅವ್ರು ಹೇಳ್ಬೇಕು.
ಸೋಲ್ಡ್ ಔಟ್. ಮೂರುವರೆ ಕೊಟ್ಬಿಟ್ಟಿನಿ, ಮೂರುವರೆ ಎಲ್ಲ ಕೊಟ್ಬಿಟ್ಟಿನಿ.
ಎಷ್ಟಪ್ಪ ಕೊಟ್ಬಿಟ್ಟಿದ್ಯಾ?
ಹಾ, ಒಳ್ಳೇದು.
ಒಳ್ಳೇದಲ್ವಾ? ಆಯ್ತು ಆಯ್ತು. ಹೌದಲ್ವಾ? ಅಲ್ವಾ? ಮತ್ತೆ ಇರಬಾರ್ದು ನಿನ್ಗೆ ಅಲ್ವಾ?
ಹಾ ಹಾ, ಹೌದು.
ಸೋಲ್ಡ್ ಅಲ್ಲಿ ಇರಬಾರ್ದಲ್ವ ಈಗ?
ಹಾ, ಇರಬಾರ್ದು ಇರಬಾರ್ದು.
ಅದ ಅಲ್ವಾ ಅಲ್ವಾ ಅಲ್ವಾ?
ಏ ಹಂಗನ್ಬಾರ್ದು.
ಹೇಳಪ್ಪ, ಬೆಲೆ ಹೇಳೋಗ್ಲಿ.
ಹಾ, ಮೂರುವರೆ.
ಎಷ್ಟು ಹೇಳು ಬೆಲೆ? ಕೊಟ್ಬಿಟ್ಟಿದ್ಯಾ
ಹ್ಞೂ, ಮೂರುವರೆ ಮೂರುವರೆ ಸಮಯ
ಅಲ್ವಾ? ಕೊಟ್ಬಿಡೋಣ ಕೊಟ್ಬಿಡೋಣ ಅಲ್ವಾ? ಕರೆಕ್ಟ್ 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 ಅಲ್ವಾ?
ಸಮಯ ಮೂರುವರೆ ಹೇಳ್ತಿದ್ದೀನಿ.
ಹಾಂ ಹಾಂ, ಹೌದಲ್ಲ?
ಮೂರು ಸಾವಿರದ ನೂರು ಇನ್ನೂರು ಬಂದು ಕೊಟ್ಬಿಡೋದೆ.
ನೋಡು ನೋಡು, ಏನೋ ಏನೋ ಲಾಟ್ರಿ ಹೊಡೆದಿರ್ಬೇಕಂತ ಕಾಣುತ್ತವ್ರೆ, ಅದಕ್ಕೆ ಅದಕ್ಕೋಸ್ಕರ.
ಯಾವ ಚಾನಲ್ ನಿಮ್ದು?
ನೋಡು, ಇಷ್ಟು ವರ್ಷ ಆಗಿದೆ ಚಾನಲೇ ಗೊತ್ತಿಲ್ಲ ಅವರಿಗೆ.
ಯಾವ್ದಳ? ಶೀಪ್ ಇಂಡಿಯಾನಾ?
agrianimals ಅಂತ, agrianimals.
Agri animals.
ನೋಡ ನೋಡ, ಹಾಕೊಂಡೇ ಇಲ್ಲ. ನಾವ್ ಎಷ್ಟೊಂದು ಹಾಕಿದೀವಿ ಅಲ್ವಾ?
ಹಾ, ಪಾಪ ಎಷ್ಟು
ಹ್ಮ್, ಆರಾಮ.
ಅಣ್ಣ ಚೆನ್ನಾಗಿದ್ದೀರಾ?
ಹ್ಞೂ, ಚೆನ್ನಾಗಿದ್ದೀನಿ. ನೀವು ಚೆನ್ನಾಗಿದ್ದೀರಾ?
ಹ್ಞೂ, ಚೆನ್ನಾಗಿ.
ಕೊಡು, ಮೊಬೈಲಿಗೆ ಹಾಕ್ಕೊಡ್ತೀನಿ. ಮೊಬೈಲ್ ಇದ್ರೆ ಹಾಕ್ಕೊಡು, ಹಾಕ್ಕೊಡ್ತೀನಿ.
ನಾನು ಹಾಕ್ತೀನಿ ಬಿಡ್ರಿ. ಅಗ್ರಿ ಅನಿಮಲ್ಸಾ?
ಹಾಂ, ಬರಲ್ಲ ಬಿಡು ನಿಮ್ಗೆ, ಬರಲ್ಲ, ಸುಮಾರು ಜನಕ್ಕೆ ಬರಲ್ಲ.
ಸಾಲ ಕೊಟ್ಬಿಡು, ಹಾಕ್ಲಿ ಐತಲ್ಲ, ಕೊಟ್ಬಿಡು, ಹಾಕ್ತಾರಂತೆ.
ಸಬ್ಸ್ಕ್ರೈಬ್ ಆಗ್ತೀನಿ ಬಿಡ್ರಿ.
ಹಾಕ್ಕೊಡಿ, ಹಾಕ್ಕೊಡ್ತೀನಿ ಈಗ. ಅಣ್ಣ ಹಂಗನ ಹಂಗ
ಮನೆಗೆ ಫೋನ್.
ಹಾ, ಫೋನ್ ಇಲ್ವಾ?
ಹಂಗ ಹಂಗನ್ ಕೆಲವ್ರಿಗೆ ಗೊತ್ತಿಲ್ಲ ಕಣೆ ಅಲ್ವಾ?
ಫೋನ್ ಇಲ್ವಾ? ಫೋನ್ ಹೇಳು.
ಹ್ಞೂ, ಗೊತ್ತಿಲ್ಲ, ಸುಮಾರು ಜನಕ್ಕೆ ಗೊತ್ತಿಲ್ಲ ಹೆಂಗ್ ಮಾಡ್ಬೇಕು, ಹೆಂಗ್ ಸಬ್ಸ್ಕ್ರೈಬ್ ಮಾಡ್ಬೇಕು ಅಂತ ಗೊತ್ತಿಲ್ಲ. ಬಂದೆ ಬಂದೆ ಬಂದೆ. ಬೆಲೆ ಏನ್ ಬೆಲೆ ಕಟ್ಟಿದ್ದಾರೆ ಈ ಸಲ?
ಸರ್, ಎಲ್ಲ ನಾಲ್ಕೂವರೆ ಕಟ್ಟಿದ್ದೀನಿ.
ನಾಲ್ಕೂವರೆನಾ? ಎಷ್ಟೋ ಜನಕ್ಕೆ ಮೊಬೈಲಲ್ಲಿ ಹೆಂಗ್ ಮಾಡ್ಬೇಕು ಅಂತ ಗೊತ್ತಿಲ್ರಿ ಅಲ್ವಾ? ಅದಕ್ಕೆ ಕೊಟ್ಬಿಟ್ರೆ ನಾನು ಹಾಕ್ಕೊಟ್ಬಿಡ್ತೀನಿ ಅಲ್ವಾ?
ಹೇಳಿ.
ಏನ್ ಯಜಮಾನ್ರೆ, ಏನ್ ಬೆಲೆ ಕಟ್ಟಿದ್ದೀರಾ?
ಇವು ಆರೂವರೆ.
ಆರೂವರೆ. ಎಲ್ಲ ವಾತ್ಮರಿನಾ? ಹೆಂಗ ಕುರ್ಚಿ ಒಜ್ಕೊಂಡ್ಬಿಟ್ಟಿದಿಲ್ಲ ಅದೇಳಿ.
ಏನ್ ಮಾಡ್ತೀವಿ, ಮೊಣಕಾಲ್ ನೋವು.
ಆಯ್ತು ಆಯ್ತು ಆಯ್ತು. ಏನಾರ ಕಟ್ಕೋಬೇಕಾಯ್ತು ಮೊಣಕಾಲ್ಗೆ. ಗೌಡ್ರ, ನೀವೇನು ಬೆಲೆ ಕಟ್ಟಿದ್ದೀರಾ?
ಎಲ್ಲ ಐದು ಎಂಟುನೂರು.
ಐದು ಎಂಟುನೂರು. ಎಲ್ಲ ವಾತ್ಮರಿನಾ?
ಎಲ್ಲ.
ಹಾ
ಟಿಫನ್ ಆಯ್ತಾ?
ಹ್ಞೂ ಆಯ್ತು. ನಿಮ್ದೇನು ಬೆಲೆ ಕಟ್ಟಿದ್ದೀರಾ?
ಐದುವರೆ ಹಂಗೆ.
ಎಲ್ಲ ಐದುವರೆನಾ? ಎಲ್ಲ ವಾತ್ಮರಿ.
ಹಾಂ, ಎಲ್ಲ ಓದ್ಬರಿ. ಇದು ಯಾವ ಚಾನಲ್ ಬರಲ್ವಲ್ಲ ಸರ್, ನಾನು ನೋಡ್ತೀನಿ ಟಿ ವಿ.
ಟಿ ವಿ ಅಲ್ಲ, ಯೂಟ್ಯೂಬ್ ಚಾನಲ್.
ಹಾಂ, ಯೂಟ್ಯೂಬಲ್ಲಿ.
ಮೊಬೈಲ್ ಇದೆಯಾ?
ಹಾಂ, ನಮ್ಮದು ಕೀಪ್ಯಾಡು.
ಕೊಡಿ, ಹಾಕ್ಕೊಡ್ತೀನಿ. ಆ ಕೀ ಪ್ಯಾಡ್ ಅಲ್ಲ, ಈ ಥರ ಮೊಬೈಲ್ ಇದೆಯಾ?
ಇದು ಮನೆ ಮನೆಗೆ ಐತೆ.
agrianimals ಅಂತ ಹೊಡೀರಿ.
ನಾಳೆ ವಾರ ತರ್ತೀನಿ ತಡೀರಿ.
agrianimals ಅಂತ ಹೊಡೀರಿ, ತೊಗೊಂಬನ್ನಿ, ಹಾಕ್ಕೊಡ್ತೀನಿ. ಎಲ್ಲದು ಹಾಕಿದ್ದೀನಿ, ಎಲ್ಲ ಜನ ನೋಡಿದ್ದಾರೆ, ನೀವೇ ನೋಡಿಲ್ಲ ಅಂದ್ರೆ ಹೆಂಗೆ?
ಅದೇ ನಮ್ಮದು ಕೀಪ್ಯಾಡ್ ಇದೆಯಲ್ಲ, ಅದ್ರದ್ದು ಮನೆಗಿದೆ.
ಹೌದಾ? ಮೊಬೈಲ್ ತೊಗೊಂಬನ್ನಿ, ಹಾಕ್ಕೊಡ್ತೀನಿ. ಏನ್ ಸಮಾಚಾರ?
ಸರ್, ನಾನು ನಾನು ಬರೀ ಒಂದು ಫೋಟೋ ಒಂದೇ ಸರ್ ಹಾಕಿ, ನಾನು ಮಾತಾಡೋದು ಏನು ಹಾಕಿಲ್ಲ.
ಬಂದಿದೆ, ಬೇರೆ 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 ವಿಡಿಯೋಲ್ಲಿ ಬಂದಿದೆ.
ಇಲ್ಲ, ನಾನು ಡೈಲಿ ಚೆಕ್ ಮಾಡ್ತೀನಿ, ನನ್ನ ಫೋಟೋ ಒಂದೇ ಇರೋದು ಅದಾಗೆ.
ಹ್ಮ್ ಬೇರೆ ವಿಡಿಯೋದಲ್ಲಿ ಬರುತ್ತಾ? ಹಾ, ಈಗ ಎಷ್ಟು ಕಟ್ಟಿದ್ದೀರಾ?
ಸರ್, ಒಂದೊಂದು ಹತ್ತುವರೆ ಸಾವಿರ ಇವು.
ಹತ್ತ ಹತ್ತುವರೆನಾ?
ಹಾಂ ಹಾಂ, ಎಲ್ಲ ವಾತ್ ಮರಿಗಳು.
ಎಲ್ಲ ವಾತ್ ಮರಿನಾ? ಎಷ್ಟು ತಿಂಗಳು ಮರಿ ಇವೆಲ್ಲ?
ಇವೆಲ್ಲ ಒಂದು ವರ್ಷದ ಮರಿಗಳು.
ಒಂದು ವರ್ಷದ ಮರಿನಾ?
ಹಾಂ
ನೀವು ಬೆಳಿಗ್ಗೆ ಬಂದ್ರಾ?
ಹ್ಞೂ ಸರ್, ಬೆಳಗ್ಗೆ ಬಂದ್ವಿ, ಏಳು ಗಂಟೆಗೆ ಬಂದ್ವಿ.
ಏಳು ಗಂಟೆಗೆ ಬಂದ್ರ? ಯಾವ ಊರು?
ಹಾಂ, ನಮ್ಮ ಕೊರಟಗೆರೆ.
ಕೊರಟಗೆರೆ. ಓ, ಕೊರಟಗೆರೆ ತಾಲ್ಲೂಕು.
ಹಾಂ ಹೌದು ಸರ್, ಮಳೆ ಮೂರು ದಿವಸದಿಂದ ಮಳೆ ಬಿಟ್ಟೇ ಇಲ್ಲ.
ಅಲ್ಲೂ ಮಳೆ ಆಗಿದೆಯಾ? ಹೌದಾ?